ತೂಲೆ ಯಾನ್ ಕುರ್ಪಲ್ ಬೂತಾದಿಪ್ಪೆ. ಪೋಪಿನಡೆ ಪೋಡಾಪುಂಡು, ಬರ್ಪಿನಡೆ ಬರೋಡಾಪುಂಡು. ಸಿಕ್ಕಾಪಟ್ಟೆ ಯಾವಜ ಪೋ ಯಾವಜಿ ಮರಕಲೆನ್ ತುರುಕುಡು ಬತ್ತುಂಡ ಮೆಂಟಲಿ ಮಸ್ತ್ ಹಾರ್ಡ್ ವರ್ಕ್. ಉಲ್ಲರ್ ಮಾತಿರ್ಲ ಯಾನ್ ನಿಕಲ್ನ ರೋಹಿಣಿ ಸ್ಟಾರ್. ಎಂಚಿನ ಗೊತ್ತುಂಡೆ ನಿಕ್ಲೆನ ಒಂಜಿ ವಿಷಯ ಪಂಡ್ರೆ ಇತ್ತುಂಡು ಮಾರ್ರೆ. ಎಂಚಿನ ಪಿದಾಡ್ ಚಳಿ ಗೊತ್ತುಂಡು, ಮಸ್ತ್ ಗಾಳಿ. ನಮ್ಮ ಊರುಗ್ಲಂಚ ಗಾಳಿ ಇಪ್ಪಂದು ಆತ್ ಗಾಳಿ ಗೊತ್ತಂಡೆ. ಇತ್ತೆ ಯಾನ್ ಪಿದಾಯಿ ಪೋಪೆ, ನಿಕುಲು ತೂಲೆ ಯಾನ್ ಕುರ್ಪಲ್ ಬೂತಾದಿಪ್ಪೆ. ಈತ್ ಈತ್ ಗಾಳಿ ನಮ್ಮ ಊರುಡ್ಲ ಯಾನ್ ತೂತುಜಿ ಅಂಚ ಗಾಳಿ. ಬೊಕ ಎಂಚಿನ ಪಂಡ ಸಿಕ್ಕಾಪಟ್ಟೆ ಚಳಿ, ಸಿಕ್ಕಾಪಟ್ಟೆ ಚಳಿ. ಎಲ್ಲೆ ಎಲ್ಲೆ ಬರ್ಸಲ ಬರ್ಪುಂಡು, ಸ್ನೋಲ ಬೂರುಂಡು ಪನ್ಪೆರ್. ಸೊ ಅಂಚ ಸಿಕ್ಕಾಪಟ್ಟೆ ಗಾಳಿ ಉಂಡು ಪಿದಾಯ್ಡ್. ನಮ್ಮ ತೂಕ ಬಲೆ. ತೂಯರ ಗಾಳಿ ಎಂಚ ಉಂಟು ಅವಸ್ಥೆ ಮಾರ್ರೆ, ಈತ್ ಗಾಳಿಯೇ ಏನ್ ಮಲ್ಪುಂಡು ಪನ್ಲೆ. ಈ ಗಾಳಿಗ್ಲ ಪೋಪಿನಡೆ ಪೋಡಾಪುಂಡು, ಬರ್ಪಿನಡೆ ಬರೋಡಾಪುಂಡು. ಸಿಕ್ಕಾಪಟ್ಟೆ ಗಾಳಿ. ಹೋಯ್ ಸಾಕಂಡು ಎಂಕ್. ಫ್ರೂಟ್ಸ್ ತಿನ್ನೋ ಪೋವೊಂದುಲ್ಲೆ. ದಾದೆ ಪಂಡ ಬಡ ಒಂದಿತ್ತುಂಡು ಚಳಿಕ್ ದಾದ ಬೆಚ್ಚ ಬೆಚ್ಚ ದಾದಾಂಡಲ ಕನರ್ಕ ಬಂದೇನಿ. ಅವು ತೂವರೆ ಪೋಂಡ ಬೆಚ್ಚ ಕನ್ಪಿನೆಡ್ದ್ ಮೊಬೈಲ್ ಪೂರ ಪತ್ತೊಂದು ಬೆಚ್ಚ ಪೂರ ಡೇಂಜರ್ ಆತೆ. ಐಕ್ ಫ್ರೂಟ್ಸ್ ಕಟ್ ಮಲ್ತುದು ಪತ್ತೊಂಬತ್ತೆ. ಮೂಲು ಪೂರ ಬಿಜಿಕ್ರೆ ಪೂರ ಒಂದಿದ್ದೀನಿ, ಮೂಲು ಪೂರ ಬಿಜಿಕ್ರೆ ಪೂರ ಒಂದಿದ್ದೀನಿ ತುಲೆ ಈ ಗಾಳಿಗೆ. ನಿಕ್ಲೆ ಒಂಜಿ ವಿಷಯ, ಮರಾಟ್ ಒಂಜಿ ಇರೆ ಇಜ್ಜಿ ತೂಯರ. ನನ ಒಂದು ರಡ್ಡ್ ಮೂಜಿ ತಿಂಗೊಲು ನಾಲ್ ತಿಂಗೊಲು ಚಳಿ ಪೂರ ಪೋದು ಬೊಕ್ಕ ಉಂದಾಪುಂಡತೆ ಎಂಚಿನ ಗೊತ್ತುಂಡೆ. ಒಂದು ಸೆಕೆಕಾಲ ಬರ್ಪುಂಡತೆ ಅದಾಗ ಪೂರ ಈ ಮರಕುಲು ಚಿಗುರುವ. ಇತ್ತೆ ಇಂಚೆನೆ, ಇತ್ತೆ ಒಂದೇ ಆಪುಜಿ, ಇತ್ತೆ ಮರಟ್ ತಪ್ಪು ಬರ್ಪುಜಿ. ನನ ಪೂ ಪೂರ ಅಲ ಆಪಿನಿ ಮುಲ್ಪ ನನ ಚಳಿ ಪೂರ ಮುಗಿ ಬೊಕ್ಕ ಆಪುಂಡು. ಓ ದೇವರೇ, ಕೈಕಾರು ಪೂರ ಮರ ಕಟ್ಟುಂಡು ಆತ್ ಚಳಿ. ಯಾನ್ ಪಾಡ್ದಿನ ಜಾಕೆಟ್ಲ ಯಾವ್ಜಿ, ಯಾನ್ ಮೂಜಿ ಜಾಕೆಟ್ ಪಾಡ್ದೆ, ಒಂಜಿ ರಡ್ಡ್ ಅತ್ತು ಒಲಾಡ್ ತೋಜುಂಡತೆ ಒಂಜಿ ರಡ್ಡ್ ತುಲೆ ಮೂಜಿ ಮೂಜಿ ದಪ್ಪ ದಪ್ಪದ ಕುಂಟು ಪಾಡ್ದಿಲ್ಲ. ಈ ಚಳಿಗೆ ಯಾವ ಜಪ್ಪೋ ಯಾವಜಿ. ಮರಕಲೆನ್ ತುರೆ ತುರೆಗೆ ಬೇಜಾರಾಪುಂಡತೆ ಮರ ತೂವರೆಗೆ ಇಂಚ. ಅವು ಚಿಗುರು ಬತ್ತದು ಐಟು ಪೂ ಆಪುಂಡತೆ ಮುಲ್ಪ ಪೂರ. ಒಂದು ಟ್ರೈನ್ ಸ್ಟೇಷನ್ ಮುಲ್ಪ ಪೂ ಆಪುಂಡತೆ. ಪೂ ಆನಗನೆ ತೂವರೆ ಶೋಕು. ಅವು ಇಂಚ ತೂವರೆ ಬೇಜಾರಾಪುಂಡು ನಮಕ್. ನಮ್ಮ ಇಲ್ಲಲ್ಪ ತುಲೆಗೆ ನಮ್ಮ ಪೂ ಆಯ್ಜಿಂದಾಂಡ ಏನ ಮಲ್ಪುಗ ಐನ ಮಲ್ಪುಗ ಪಂದಿಪ್ಪುಂಡತೆ ಅಂಚ.
ಎಬ್ಬ ಮುಲ್ಪ ಒಂತೆ ಬಿಲ್ಡಿಂಗ್ ಅಡಿಟ್ ಮತ್ತೆ ಗಾಳಿ ಒಂಚೂರು ಕಮ್ಮಿ ಉಂಡು. ಸೊ ಬೊಕ್ಕ ಒಂಜಿ ವಿಷಯ ಪಂಡ್ರೆಗಿತ್ತುಂಡು. ಕನ್ಸ್ಟ್ರಕ್ಷನ್ ವರ್ಕ್ಗ್ ನಮ್ಮ ಊರುಡ್ದು ಬರೊಂದುಲ್ಲೆರ್ ಮಸ್ತ್ ಜನ. ಒಂಜಿ ಒಂತೆ ಜನ ನರ್ಸಿಂಗ್ಡ್ ಬರೊಂದುಲ್ಲೆರ್. ವಿಷಯ ದಾದೆ ಪಂಡ, ನರ್ಸಿಂಗ್ಡ್ ಬತ್ತುಂಡ ಮೆಂಟಲಿ ಮಸ್ತ್ ಹಾರ್ಡ್ ವರ್ಕ್, ಮಸ್ತ್ ಮಸ್ತ್ ಹಾರ್ಡ್ ವರ್ಕ್. ಬೊಕ್ಕ ಕನ್ಸ್ಟ್ರಕ್ಷನ್ ಬತ್ತುಂಡ ನಮಕ್ ನಮ್ಮ ಜೀವಗ್ ಹಾರ್ಡ್ ವರ್ಕ್, ಉಂದೆಕ್ ಮೆಂಟಲಿ ಫ್ರೀ ವರ್ಕ್. ದೇಗ್ ಪಂಡಂದಾಂಡ ಕನ್ಸ್ಟ್ರಕ್ಷನ್ ವರ್ಕ್ಡ್ ಬೈದಿನಕುಲು ಮಾತೆರ್ಲ ಗ್ರೂಪ್ ವೈಸ್ ಬರ್ಪೆರ್, ಗ್ರೂಪ್ ವೈಸೇ ಕೆಲಸ ಮಲ್ತೊಂದು ಇಪ್ಪೆರ್. ಅಕಲ್ನೊಟ್ಟುಗು ರಡ್ಡ್ ಮೂಜಿ ಜನ ಆಂಡಲ ಒಂಜಿ ಗ್ರೂಪ್ ಬೈದಿನಕುಲು ಒಟ್ಟುಗು ಇಪ್ಪುವೆರ್. ನಮ್ಮ ಲ್ಯಾಂಗ್ವೇಜ್ ನಮ್ಮ ಬರಿತಕುಲು ಅಂಚ ಪೂರ ಇಪ್ಪುವೆರ್. ನರ್ಸಿಂಗ್ ದಾದ ಪಂಡ, ನರ್ಸಿಂಗ್ ಉಂದೆಟ್ ಬೈದಿನಕುಲು ಅಕಲ್ನ ವಿಷಯ ದಾದೆ ಪಂಡ, ಒಂಜಿ ನಮ ಒಂಜಿ ಇಲ್ಲಗ್ ನಮನ್ ಕೊನೊದು ಅಜ್ಜಿನ ಅತ್ತ್ಂಡ ಹ್ಯಾಂಡಿಕ್ಯಾಪ್ಟ್ ಏರೆನ್ಲ ಕೊನೊದು ಬುಡಿಯೆರ್ಡ ನಮ ಟ್ವೆಂಟಿ ಫೋರ್ ಅವರ್ಸ್ ಎಲೋನ್ ಆದಿಪ್ಪೊಡು. ಅಕಲ್ನ ಮೋನೆ ನಮ ತುಪಿನಿ, ನಮ್ಮ ಮೋನೆ ಅಕಲ್ ತುಪಿನಿ. ನಿಕುಲೇ ಪನ್ಲೆ, ಒವು ಕೆಲಸ ಈಸಿ ಪಂದ್. ಯಾನ್ ಪೋಯೆ, ಎಂಕ್ ಇಪ್ಪುನೇ ನಾಲ್ ತರೆ, ಅವುಲ ಎನ್ನ ತರೆಲ ಪೋಪುಂಡ ಅಂದ್. ಸೊ ಇನಿತ ವಿಡಿಯೋ ಉಂದು. ನಮ್ಮ ನನೊಂಜಿ ವಿಡಿಯೋ ತಿಕ್ಕುಗ. ಓಕೆ, ಮಾತೆಲ್ಲ ಸಬ್ಸ್ಕ್ರೈಬ್ ಮಲ್ಪುಲೆ. ಓಕೆ, ಬಾಯ್.